ಹುಬ್ಬಳ್ಳಿಯಲ್ಲಿ ಸೌತ್ ಇಂಡಿಯಾ ಶಾಪಿಂಗ್ ಮಾಲ್ನ 35ನೇ ಶೋರೂಮ್ಗೆ ಅದ್ದೂರಿ ಉದ್ಘಾಟನೆ. ತೆಲಂಗಾಣ ಮತ್ತು ಆಂಧ್ರಪ್ರದೇಶದಲ್ಲಿ ಅಪಾರ ಖ್ಯಾತಿ ಹೊಂದಿರುವ ಸೌತ್ ಇಂಡಿಯಾ ಶಾಪಿಂಗ್ ಮಾಲ್ ಇದೀಗ ತನ್ನ ವ್ಯಾಪಾರ ವಿಸ್ತರಣೆಯ ಭಾಗವಾಗಿ Karnataka ದಲ್ಲಿ ಮೊದಲ ಬಾರಿಗೆ ಹೆಜ್ಜೆ ಇಟ್ಟಿದೆ. ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿ 35ನೇ ಪ್ರಮುಖ ಶೋರೂಮ್ ಅನ್ನು ಕನ್ನಡದ ಜನಪ್ರಿಯ ನಟಿ ರಚಿತಾ ರಾಮ್ ಅವರು ದೀಪ ಬೆಳಗಿಸುವ ಮೂಲಕ ಶೋರೂಮ್ ಉದ್ಘಾಟಿಸಿದರು. ಉದ್ಘಾಟನಾ ಸಮಾರಂಭದ ವೇಳೆ ಮಾತನಾಡಿದ ರಚಿತಾ ರಾಮ್ ಅವರು, ಸೌತ್ ಇಂಡಿಯಾ ಶಾಪಿಂಗ್ ಮಾಲ್ನ ಭಾಗವಾಗಿರುವುದು ನನಗೆ ಹೆಮ್ಮೆ ಸಂಗತಿ. ಇಲ್ಲಿ ಸಿಗುವ ಸೆಲೆಕ್ಷನ್ಗಳಲ್ಲಿ ಭಾರತೀಯ ಸಂಸ್ಕೃತಿ, ಪರಂಪರೆ ಹಾಗೂ ಆಧುನಿಕ ಶೈಲಿ, ಸಾಂಪ್ರದಾಯಿಕ ರೇಷ್ಮೆಯಿಂದ ಹಿಡಿದು ಆಧುನಿಕ ವಿನ್ಯಾಸದ ವಸ್ತ್ರಗಳವರೆಗೆ ವ್ಯಾಪಕವಾಗಿದ್ದು, ಭಾರತೀಯ ಸಂಸ್ಕೃತಿಯ ಸೌಂದರ್ಯದ ನಿಜವಾದ ಸಂಭ್ರಮಾಚರಣೆಯ ಸಂಕೇತವಾಗಿದೆ ಎಂದು ಹೇಳಿದರು.
ಓಂ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮನ್ಮಥಕಟಾಕ್ಷಲಬ್ಧ ಬ್ರಹ್ಮೇಂದ್ರ ಗಂಗಾಧರಾಂ ತಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಾಂ ವಂದೇ ಮುಕುಂದಪ್ರಿಯಾಂ ಶುದ್ಧಲಕ್ಷ್ಮೀಂ ಮೋಕ್ಷಲಕ್ಷ್ಮೀಂ ಜಯಲಕ್ಷ್ಮೀಂ ಸರಸ್ವತೀಂ ಶ್ರೀಲಕ್ಷ್ಮೀಂ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ಸಾಧ್ಯಮೇ ತ್ರಿವರ್ತಿ ಸಂಯುಕ್ತಂ ಮನ್ನಿನಾಯೋಧಂ ಪ್ರಿಯಂ ಗೃಹಾಣ ಮಂಗಲಂ ದೀಪಂ ತ್ರೈಲೋಕ್ಯದಿವ್ರಾಹಂ ಭಕ್ತ್ಯಾ ದೀಪಂ ದೈತ್ಯಾನಿ ದೇವಾಯ ಪರಮಾತ್ಮನೆ ತ್ರಾಯಿ ಮಾಂ ನರಕಾತ್ ಘೋರಾ ದಿವ್ಯೇ ಜ್ಯೋತಿರ್ನಮೋಸ್ತುತೇ.
ನಾ ಹೇಳ್ದಲ್ಲ, ಒಂದು ಸ್ಕ್ವೇರ್ ಫೀಟ್ ಡಿಫ್ರೆನ್ಸ್ ಇದೆ. ಅದಾದ್ಮೇಲೆ ಕಲೆಕ್ಷನ್ಸ್, ಪ್ರತಿ ಒಂದು ಶೋರೂಮ್ ನಾನು ಭೇಟಿ ಕೊಟ್ಟಾಗ ಒಂದೊಂದು ಈಚ್ ಶೋರೂಮ್ ಅಲ್ಲಿ ಇಲ್ಲ ಒಂದೊಂದು ಅಂಗಡಿಲಿ ಹಲವಾರು ಕಲೆಕ್ಷನ್ಸ್ ಇರುತ್ತೆ. ಸೊ ಇಲ್ಲಿ ಒಂದು ಅಷ್ಟು ಯೂನಿಕ್ ಕಲೆಕ್ಷನ್ಸ್ ಇರ್ಬೋದು, ಬೇರೆ ಕಡೆ ಒಂದಷ್ಟು ಯೂನಿಕ್ ಕಲೆಕ್ಷನ್ಸ್ ಇರ್ಬೋದು. ಇಲ್ಲಿ ಆಫರ್ಸ್ಗಳು ಜಾಸ್ತಿ ಇರ್ಬೋದು, ಬೇರೆ ಕಡೆ ಆಫರ್ಸ್ಗಳು. ಸೊ it depend ಅಂದ್ರೆ ಒಂದೊಂದು ಇದರಲ್ಲಿ ಡಿಪೆಂಡ್ ಆಗುತ್ತೆ. ಆಫರ್ಸ್ ಆಗಿರ್ಬೋದು, ನಿಮ್ಮ ರೇಟ್ ಆಗಿರ್ಬೋದು, ಕೆಲವೊಂದು ಕಡೆ ಅಫೋರ್ಡಬಲ್ ಆಗಿರುತ್ತೆ. ಸೊ this is what ನಾನು ಅಬ್ಸರ್ವ್ ಮಾಡಿ.
ಮೇಡಮ್, ಆಯ್ತು. ಈಗ ಈ ಭಾಗದಲ್ಲಿ
ಇಲ್ಲ, ಮಾಡಿ.
ಗಿಫ್ಟ್
ನಂದು ಯಾವುದು ವೆಡ್ಡಿಂಗ್ ಸದ್ಯಕ್ಕೆ ಸೀಸನ್ ಇಲ್ಲದೆ ಇರೋದ್ರಿಂದ.
ಇಲ್ಲ, ಮೊನ್ನೆ ಹೇಳಿದ್ರಲ್ಲ ಮೇಡಮ್. ಮೇಡಮ್, ಮೊನ್ನೆ ಹೇಳ್ತಾ ಇದ್ರಿ.
ವೆಡ್ಡಿಂಗ್ ಸೀಸನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಲ್ವಾ? ಎಲ್ಲಿ ಇವರೆಲ್ಲ ಎಲ್ಲರೂ ಆಹ್ವಾನ ಆಗ್ತೀರಲ್ವಾ?
ಮೇಡಮ್, ಶೀಘ್ರದಲ್ಲಿ ಏನೋ ಸಿಹಿ ಸುದ್ದಿ ಸಿಗ್ಬೋದಾ?
Very soon.
Madam, ಈಗ ಈ ಭಾಗದಲ್ಲಿ ಶಾಪಿಂಗ್
ಮ್ಯಾರೇಜ್ ಆಗೋದಂತೂ ಕನ್ಫರ್ಮ್. ಹಾ ಸರ್.
ಈ ಭಾಗದಲ್ಲಿ ಶಾಪಿಂಗ್ ಮಾಲ್ಗಳೆಲ್ಲ ಜಾಸ್ತಿ ಬರ್ತಿದೆ. ಹಾಗೆ ಉದ್ಯೋಗ ಸೃಷ್ಟಿನೂ ಜಾಸ್ತಿ ಆಗ್ತಿದೆ, ವುಮೆನ್ ಎಂಪ್ಲಾಯ್ಮೆಂಟು ಜಾಸ್ತಿ ಆಗ್ತಿದೆ.
ಖುಷಿ ಅಲ್ವಾ? ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಸಿಗ್ತಿದೆ ಅವ್ರಿಗೆ.
ಅಲ್ಲ, ಈ ರೀತಿ ಮಾಲ್ಗಳು ಸ್ಟಾರ್ಟ್ ಆಗೋದ್ರಿಂದ ವುಮನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಿದೆ. ಈ ಬಗ್ಗೆ ನೀವೇನು ಹೇಳ್ತೀರಿ?
ಇದ್ರ ಬಗ್ಗೆ I am very happy. ನೀವೇನ್ ಹೇಳ್ತೀರಾ ಹೇಳಿ? You are happy?
ನಮಗೂ ಖುಷಿ ಇದೆ.
ಅಷ್ಟೇ.
ನಮಗೆ ಖುಷಿ ಇದ್ದಲ್ಲೇ ನೀವು ಅದ್ರ ಬಗ್ಗೆ ಹೇಳಿ.
ಖುಷಿ ನನಗೆ ಈ ಒಂದು ಭಾಗದಲ್ಲಿ ಇಷ್ಟು ಶಾಪಿಂಗ್ ಮಾಲ್ಸ್ ಓಪನ್ ಆಗ್ತಿರೋದು ಆ್ಯಂಡ್ ಹೆಣ್ಣು ಮಕ್ಕಳಿಗೆ ಅವಕಾಶಗಳು ಸಿಗ್ತಿರೋದು, ಆ ಒಂದು ಕೆಲಸ ಮಾಡೋದಕ್ಕೆ. I very happy. ತುಂಬ ಖುಷಿ ಇದೆ. ಹೆಣ್ಮಕ್ಳು, ಗಂಡ್ಮಕ್ಳು ಬೆಳೀಲಿ, ಹೆಣ್ಮಕ್ಳು ಬೆಳೀಲಿ, ಇಬ್ರಿಗೂ ಸಮಾನತೆ ಈಕ್ವಲ್ ಆಗಿರಲಿ ಅಂತ ಅಷ್ಟೇ ಅಲ್ವಾ? ಹಾ.
Thank you, thank you very much.